ನೀನಾ ಮಂಜುನಾಥ್ನ
ಹೆಂಡತಿ ತಾನೆ? ಡೈವರ್ಸ್ ಆಗಿಲ್ಲ ಅಲ್ಲ? ಬಿಸ್ನೆಸ್ ಬಿಸಿ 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 ಬಿಸ್ನೆಸ್.
ಇವನು ಎಷ್ಟೇ ಹಿಂಸೆ ಕೊಟ್ರು, ಇವನೇನೇ ಮಾಡಿದ್ರು ನಾನು ಒಬ್ರ ಹತ್ರ ಶೇರ್ ಮಾಡ್ತಾ ಇರ್ಲಿಲ್ಲ ಮ್ಯಾಮ್. ಅರ್ಥ ಆಯ್ತಾ?
ಸರಿ ಚಿನ್ನಿ, ಹೇಳೆ.
ನಿನ್ ತಪ್ಪು ಮರೆ ಮಾಚ್ಕೊಂಡು ನನ್ ತಪ್ಪು ಹೈಲೈಟ್ ಮಾಡ್ಬೇಡ ನೀನು, ಅರ್ಥ ಆಯ್ತಾ?
ನನ್ಗೆ ಇಂಗ್ಲಿಷ್ ಮಾತಾಡಕ್ ಬರಲ್ಲ, ಕನ್ನಡದಲ್ಲೇ ಮಾತಾಡು. ಹೈಲೈಟ್ ಅಲ್ಲ ನನ್ಗೆ ಬರಲ್ಲ.
ಆಯ್ತು ಆಯ್ತು,
ಕನ್ನಡದಲ್ಲಿ ಮಾತಾಡು.
ಅಮ್ಮ ಅಮ್ಮ ಅಮ್ಮ, ಕನ್ನಡ ಮಾತೃಭಾಷೆ ತಾನೆ? ಕನ್ನಡ ಬರುತ್ತಾನೆ? ಕನ್ನಡ ಬರ್ತಲ್ಲ? ಮತ್ತೆ ಯಾಕೆ ಇಂಗ್ಲಿಷು? ಲೆವೆಲ್ ಸ್ಕೋಪ್ ಪರದೇಶಿ ಬಿಡ್ತಲ್ಲ ನೀನು.
ಬೇರೆ ಮಕ್ಕಳ ತಾಯಿ ಅಂದ್ರೆ ಬೇರೆ ಮಕ್ಕಳಿಂದ ತಾಯಿನ ದೂರ ಮಾಡ್ಕೊಂಡು ನನ್ ಮಗುವಿಗೆ ಆಕೆ ಆಸರೆ ಆಗ್ತಾಳೆ, ತಾಯಿ ಆಗ್ತಾಳೆ ಅಂದ್ಕೊಳ್ಳೋದು ಬಹಳ ದೊಡ್ಡ ತಪ್ಪಾಗುತ್ತೆ.
ತಪ್ಪು ಮಾಡದವ್ರು ಯಾರವ್ರೇ, ತಪ್ಪೇ ಮಾಡಲ್ಲವ್ರೇ.
ಏನೂ ಇಲ್ಲ ಮೇಡಮ್, ನಾನು ಇವಾಗೂ ಬುದ್ಧಿ ಹೇಳಿ ಏನೋ ಸಮಾಧಾನ ಮಾಡಿ ರಿಕ್ವೆಸ್ಟ್ ಮಾಡಿ ಕಳ್ಸೇ ಕಳಿಸ್ತೀನಿ ಮೇಡಮ್. ಆ ಮಕ್ಕಳಿಗೋಸ್ಕರನಾದರೂ ಅವ್ರನ್ನ ಕಳ್ಸೇ ಕಳಿಸ್ತೀನಿ.
Final settlement, final Uma gold handshake.
ಯಾವಾಗ ನಾವು ನಿರೀಕ್ಷೆ ಮಾಡ್ಬೋದು? ಎಷ್ಟು ಸಮಯ ಬೇಕಾಗ್ಬೋದು ನಿಮಗೆ?
ಈ ಸಂಭ್ರಮಕ್ಕೆಲ್ಲ ಎಷ್ಟು ವರ್ಷ ಆಗುತ್ತೆ ರಜಾ?
ಒಂದು ಆರು ತಿಂಗಳು, ಒಂದು ವರ್ಷ ಆಗುತ್ತೆ.
ತುಂಬಾ ಖುಷಿ ಆಯ್ತು ನಿಮ್ ಮಾತು ಸಂತೋಷ್ ಅವರೇ, ನಿಜವಾಗಿಯೂ ಬಹಳ ಖುಷಿ ಆಯ್ತು. ನಿಮ್ಮ ವಯಸ್ಸಿಗೆ ತಕ್ಕಂಗೆ ನೀವು ಮಾತಾಡಿದಿರಿ.
ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಮಾತಾಡ್ಬೋದು
ಅದ್ರ ಮೇಲೆ ಅವ್ರಿಗೆ ಬಿಟ್ಟಿದ್ದು ಮೇಡಮ್. ಅದರ ಮೇಲೆ ಏನೇ
ಅದ್ರ ಮೇಲೆ ಅವ್ರಿಗೆ ಬಿಟ್ಟಿದ್ದು ಅಂದ್ರೆ ಏನು? ಹಾಗೆ ಏನು ನೀವು ಗೋಡೆ ಮೇಲೆ ದೀಪ ಇಡ್ಬಿಡ್ರಿ ಸಂತೋಷ್ ಅವರೇ.
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು. I tell you honestly ಹೇಳ್ತೀನಿ.
ನಿಮ್ಮ ಮನೆಯಲ್ಲಿ ಕನ್ನಡ ಹೆಣ್ಮಕ್ಳಿಗೆ ಜಾಗ ಕೊಡ್ಬಾರ್ದ್ರಿ, ನೀವು ಕೊಡ್ಬಾರ್ದು.
ಅದು ತಪ್ಪೇ ಮೇಡಮ್.
ತಪ್ಪಾಗುತ್ತೆ.
ತಪ್ಪೇ.
ಅದು ನಿಮ್ಮ ತಾಯಿ ಆಗಿರ್ಬೇಕು, ನಿಮ್ಮ ಹೆಂಡತಿ ಆಗಿರ್ಬೇಕು, ನಿಮ್ಮ ಅಕ್ಕ ತಂಗಿಯರಾಗಿರ್ಬೇಕು. ಉಳ್ದವ್ರೆಲ್ರೂ ಕಂಡವ್ರೆ ಅಲ್ಲಿ.
ಇಲ್ಲ, ಎಜುಕೇಶನ್ ಇಲ್ಲ, ಕಾಬ ಇಲ್ಲ, ಕಾಬ ಸೆನ್ಸ್ ಇಲ್ಲ
ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು ಮ್ಯಾಮ್. ತುಂಬಾ ಹೆಸರಿದೆ ಮ್ಯಾಮ್ ಅವನಿಗೆ.
ಅಲ್ಲ, ಯಾಕೆ ಮತ್ತು ಹೇಗೆ?
ಆ ಪ್ರತಿಯೊಬ್ಬರನ್ನ ಅವ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಮ್ಯಾಮ್. ಒಬ್ರಿಗೊಂದು ಅನ್ಯಾಯ ಮಾಡ್ಲಿಲ್ಲ, ಒಬ್ರಿಗೊಂದು ಮೋಸ ಮಾಡ್ಲಿಲ್ಲ.
ನನ್ನ ಮೂವತ್ತು ವರ್ಷದ ಜೀವನದಲ್ಲಣ ಅಣ್ಣ ಒಬ್ಬರ ಜೊತೆ ಕಿತ್ತಾಡಿಲ್ಲಣ್ಣ ನಾನು. ಅಷ್ಟು ಒಳ್ಳೆ ಹೆಸರು ತಗೊಂಡಿರೋ ಹುಡುಗ ನಾನು.
ಕಳಿಸ್ಲಿಲ್ಲ ಅಂದ್ರೆ ನಾನೇನು ಮಾಡಕ್ಕಾಗಲ್ಲ. ನಾನು ಕಾನೂನು ರೀತಿಯಲ್ಲಿ ಹೋಗ್ತೀನಿ. ಯಾವುದೇ ಕಾರಣಕ್ಕೂ ನಿನ್ನನ್ ಮಾತ್ರ ಬಿಡಲ್ಲ. ಅವನು ಬೇಕಾದ್ರೆ ನಾನು ಬಿಡ್ತೀನಿ.
ಡಗಾರ್ ಡಗಾರ್ ಡಮ್ ಡಮ್ ಡಗಾರ್ ಡಗಾರ್.
ನಾನು ಹೋಗಲ್ಲ ಮ್ಯಾಮ್. ನನ್ಗೆ
ಹೋಗಲ್ಲ. ಸರಿ ಸರಿ, ಎಲ್ಲಿಗೆ ಹೋಗ್ತೀರಾ? ಅಗಿನ್ ಸಂತೋಷ್ ಸಂತೋಷ್ ಅವರು ನಿಮ್ಗೆ ಗಂಡ ಅಲ್ಲ.
ಅವನ ಜೊತೆನೆ ಇರ್ತೀನಿ ಮ್ಯಾಮ್. ನನ್ಗೆ ಅವ್ನ್ ಬೇಕು ಮ್ಯಾಮ್.
ಇಂಡೈರೆಕ್ಟ್ ಆಗಿ ನನ್ನ ಮದುವೆ ಆಗು, ಗಂಡ ಆಗು ಅಂತಿದ್ಯಾ?
ಇಲ್ಲ, ಅದ್ರಲ್ಲೆಲ್ಲ ನಂಗೆ ನಂಬಿಕೆ ಇಲ್ಲ.
ಮೂರು ಜನ ಮಕ್ಕಳು ಲೀಲಾ ಅವರೇ, I'm really sorry, ನಿಮ್ಮ ಮಕ್ಳೇನಾ?
ಹೌದು, ನನ್ ಮಕ್ಳೇ.
ಮತ್ತೆ ಹೆಂಗ್ ಇಷ್ಟೊಂದು ಉದ್ದಟತನದಿಂದ ನನಗೆ
ಎಲ್ಲ ನನ್ ಗಂಡನೇ ಕಾರಣ ಮ್ಯಾಮ್.
ಅಷ್ಟೇ.